Yoga, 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 yoga.
ಶಶಾಂಕಾಸನ ಮಾಡುವ ವಿಧಾನ. ನಿಮ್ಮ ಕಾಲುಗಳನ್ನು ನೇರವಾಗಿ ಚಾಚಿ ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ಈಗ ನಿಮ್ಮ ಎಡಗಾಲನ್ನು ಎಡಗಡೆ, ಬಲಗಾಲನ್ನು ಬಲಗಡೆಗೆ ಹಿಂದಕ್ಕೆ ಮಡಚುತ್ತಾ ಹಿಪ್ಸ್ನ ಕೆಳಗೆ ಇಡಿ. ಬೆರಳುಗಳು ಅಂಟಿದಂತೆ ಇಟ್ಕೊಳ್ಳಿ. ಹಿಮ್ಮಡಿಯ ಹತ್ತಿರ ಸ್ವಲ್ಪ ಅಗಲವಾಗಿರಲಿ. ಇದೇ ಆಸನದಲ್ಲಿ ಎರಡರಿಂದ ಮೂರು ಉಸಿರಾಟವನ್ನು ಮಾಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಕಿವಿಗಳಿಗೆ ತಾಗುವಂತೆ ಮೇಲಕ್ಕೆ ಎತ್ತಿ. ಈಗ ಉಸಿರನ್ನು ಹೊರಗೆ ಹಾಕುತ್ತಾ ಸಾಧ್ಯವಾದಷ್ಟು ಮುಂದಕ್ಕೆ ನಿಮ್ಮ ಎರಡೂ ಕೈಗಳನ್ನು ಚಾಚಿ ಇಡಿ. ಸೊಂಟವನ್ನು ಬಗ್ಗಿಸುತ್ತಾ ನಿಮ್ಮ ಹಣೆಯ ಭಾಗವನ್ನು ನಿಧಾನವಾಗಿ ಬಗ್ಗಿಸಿ ನಿಮ್ಮ ಮೊಣಕೈ ಮಧ್ಯೆ ಬರುವಂತೆ ಮ್ಯಾಟ್ನ ಮೇಲೆ ಇಡಿ. ಇದೇ ಆಸನದಲ್ಲಿ ಮೂರರಿಂದ ನಾಲ್ಕು ಉಸಿರಾಟವನ್ನು ಮಾಡಿ ಅಥವಾ ಒಂದು ನಿಮಿಷಗಳ ಕಾಲ ಈ ಆಸನವನ್ನು ಮಾಡಿ.
Yoga, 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 yoga.